ಮತ್ತೊಂದ್ ಕಡೆ ಅಧಿಕೃತ ಘೋಷಣೆಗೂ ಮುನ್ನ ಡಾಕ್ಟರ್ ಮಂಜುನಾಥ್ ಪ್ರಚಾರವನ್ನ ಶುರು ಮಾಡ್ಕೊಂಡಂಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯ ಒಂದ್ ಹಂತದಲ್ಲಿ ಶುರು ಆಗ್ತಾ ಇದೆ. ಬಿಜೆಪಿ ಪ್ರಚಾರ ಸಭೆ ಪೋಸ್ಟರ್ನಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಫೋಟೋಗಳನ್ನ ನಾವು ನೋಡಬಹುದಾಗಿದೆ. ಸಂಜೆ RR ನಗರದಲ್ಲಿ ಚುನಾವಣಾ ಸಿದ್ಧತಾ ಸಭೆ ಕೂಡ ನಡೀತಾ ಇದೆ ಇವತ್ತು. RR ನಗರ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರಕ್ಕೆ ಸೇರುವಂತ ವಿಧಾನಸಭಾ ಕ್ಷೇತ್ರ. ಸೊ ಅಲ್ಲಿ ಶಾಸಕರಾದಂತ ಮುನಿರತ್ನ, ಕೃಷ್ಣಪ್ಪ ಅವರು, ಯೋಗೇಶ್ವರ್ ಮತ್ತೆ ಸಂಭಾವ್ಯ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಕೂಡ ಭಾಗಿಯಾಗಬಹುದಂತ ಸಾಧ್ಯತೆ ಇದೆ. ಒಂದ್ ಕಡೆ ಡಾಕ್ಟರ್ ಮಂಜುನಾಥ್ ಅವರ ಸ್ಪರ್ಧೆ ವಿಚಾರವಾಗಿ ಬಹಳ ಕುತೂಹಲ ಇತ್ತು. ಒಂದ್ ಹಂತದಲ್ಲಿ ನಾನು ನೋಡ್ತೀನಿ, ಆ ಒಂದು ಆಫರ್ ಬಂದಿರುವಂತದ್ದು ಹೌದು, ಬಟ್ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅನ್ನುವಂಥನ್ನೆಲ್ಲ ಬಹಳ ಸಂದರ್ಭದಲ್ಲಿ ಹೇಳಿದ್ರು ಡಾಕ್ಟರ್ ಮಂಜುನಾಥ್ ಅವರು. ಬಟ್ ಈಗ ಬಹುತೇಕ ಅವ್ರ ಹೆಸರು ಕನ್ಫರ್ಮ್ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕುಮಾರಸ್ವಾಮಿ ಅವರು ಕೂಡ ನಿನ್ನೆ ಸ್ಟೇಟ್ಮೆಂಟ್ ಮಾಡಿದ್ರು, ಅವ್ರ ಪತ್ನಿಗೆ ಇಷ್ಟ ಇಲ್ಲ, ಆದ್ರೂ ಕೂಡ ಅಂದ್ರೆ ತಂಗಿ, ಪತ್ನಿ ಅಂತ ಅಂದ್ರೆ ತಂಗಿ, ನಾನು ಕನ್ವಿನ್ಸ್ ಮಾಡಿದ್ದೀನಿ ಅನ್ನುವಂಥನ್ನೆಲ್ಲ ಹೇಳ್ತಾ ಇದ್ರು. ಈಗ ಎಲ್ಲ ಒಂದ್ ಕಡೆಗೆ ಮುಕ್ತಾಯ ಆಗಿರುವಂತಹ ಸಂಗತಿನೇ, ಅದಕ್ಕೆ ಪುಷ್ಟಿ ಕೊಡುವಂತೆ ಅಧಿಕೃತ ಘೋಷಣೆಗೂ ಮುನ್ನ ಡಾಕ್ಟರ್ ಮಂಜುನಾಥ್ ಪ್ರಚಾರ ಶುರು ಮಾಡ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯ ಶುರುವಾಗಿದೆ. ಬಿಜೆಪಿಯ ಪ್ರಚಾರ ಸಭೆಯಲ್ಲಿ ಅವರ ಫೋಟೋಗಳು ಒಂದ್ ಕಡೆ ಇದೆ, ಮತ್ತೊಂದ್ ಕಡೆ BS ಯಡಿಯೂರಪ್ಪನವರನ್ನ ಭೇಟಿ ಆಗ್ತಾ ಇದ್ದಾರೆ ಡಾಕ್ಟರ್ ಮಂಜುನಾಥ್. ಡಾಲರ್ಸ್ ಕಾಲೋನಿಯ BSY ನಿವಾಸದಲ್ಲಿ ಭೇಟಿ ಆಗ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಡಾಕ್ಟರ್ ಮಂಜುನಾಥ್ ಬಿಜೆಪಿ ಸೇರ್ಪಡೆ ಆಗಬಹುದಾದಂತಹ ಚಾನ್ಸಸ್ ಹೆಚ್ಚಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾಳೆ ಬೆಳಗ್ಗೆ ಅವರು ಬಿಜೆಪಿಯನ್ನ ಜಾಯಿನ್ ಆಗ್ತಾ ಇದ್ದಾರೆ ಡಾಕ್ಟರ್ ಮಂಜುನಾಥ್. ಡಾಕ್ಟರ್ ಮಂಜುನಾಥ್ ಅವರು ಈಗ ಪ್ರಾಥಮಿಕವಾದಂತ ತಯಾರಿ ಆಗ್ಬೇಕು ಅಂತಂದ್ರೆ ಅದು ಪಕ್ಷ ಸೇರ್ಪಡೆ ಆಗ್ಬೇಕಾಗುತ್ತೆ, ಪಕ್ಷದ ಅಧಿಕೃತ ಸದಸ್ಯತ್ವವನ್ನು ಪಡೆದುಕೊಳ್ಬೇಕಾಗುತ್ತೆ. ಸೊ ಹಾಗೆ ಇವತ್ತು ನಾಳೆ ಬೆಳಗ್ಗೆ ಡಾಕ್ಟರ್ ಮಂಜುನಾಥ್ ಅವರು ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ನಾಳೆ ಅಂತ ಅಂದ್ರೆ ಗುರುವಾರ ಅವರು ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಬೆಳಗ್ಗೆ BS ಯಡಿಯೂರಪ್ಪನವರನ್ನ ಹೋಗಿ ಭೇಟಿಯಾಗಿ ಆ ನಂತರದಲ್ಲಿ ಈ ಪ್ರಕ್ರಿಯೆಗಳು ನಡೆಯುತ್ತವೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದಾದ ನಂತರದಲ್ಲಿ ಉಳಿದಂತೆ ಪ್ರಚಾರ ಕಾರ್ಯದಲ್ಲೂ ಕೂಡ ಅವರು ಆಕ್ಟಿವ್ ಆಗಿ ನಿರತರಾಗ್ತಾರೆ ಅನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ಒಂದು ಹಂತದಲ್ಲಿ ಅವರು ಜಯದೇವಕ್ಕೆ ಸಂಬಂಧಪಟ್ಟಂಗೆ ಹುಬ್ಳಿ, ಕಲಬುರಗಿ ಇಲ್ಲೆಲ್ಲ ಕೆಲ ಭ್ರಷ್ಟಾಚಾರ ಆಗಿದೆ, ತನಿಖೆ ಮಾಡಿಸ್ತೀವಿ ಮತ್ತೊಂದು ಅನ್ನುವಂಥೆಲ್ಲ ಸರ್ಕಾರ ಹೇಳೋಕೆ ಶುರು ಮಾಡಿತ್ತು. ಮಾಡ್ಲಿ, ಒಳ್ಳೇದೇ ಅನ್ನುವಂಥದ್ದು ಕೂಡ ಡಾಕ್ಟರ್ ಮಂಜುನಾಥ್ ಅವರು ಹೇಳಿದ್ರು. ಆದ್ರೆ ಅದಾದ ನಂತರದ ಭಾಗದಲ್ಲಿ ಈಗ ರಾಜಕೀಯ ಅಖಾಡಕ್ಕೂ ಕೂಡ ಡಾಕ್ಟರ್ ಮಂಜುನಾಥ್ ನುಗ್ತಾ ಇದ್ದಾರೆ.